ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಮೋದಿ ಸರ್ಕಾರದ ಮುಂದಿನ ಗುರಿ ಏನು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಅದರಲ್ಲೂ ಬಿಹಾರದಲ್ಲಿ ಪ್ರಧಾನಿ ಮೋದಿ ಅವರೇ ಹೇಳಿದ ಹಾಗೆ ವಿಷನ್ ಡೆಮೋಗ್ರಫಿ ಅಂದರೆ ಜನಸಂಖ್ಯಾ ಶಾಸ್ತ್ರದ ಗುರಿ ಆರಂಭವಾಗಿದೆ. ಈ ದೊಡ್ಡದಾದ ಗುರಿ ಸರಿಯಾಗಿ ನಡಿಬೇಕು ಅಂದರೆ ಅದಕ್ಕೆ ಪೂರಕವಾಗಿ ದೊಡ್ಡ ಮಟ್ಟದ ಕಮಿಟಿಯನ್ನು ಮಾಡೋಕೆ ಮೋದಿ ಸಚಿವ ಸಂಪುಟ ಅನುಮೋದನೆಯನ್ನು ನೀಡಿದೆ. ಇಲ್ಲಿ ತಮ್ಮ ಗುರಿಯನ್ನು ಸಂಪುಟದ ಮುಂದೆ ಅಮಿತ್ ಶಾ ತಿಳಿಸಿದ್ರು. ಆದಷ್ಟು ಬೇಗ ಆದ್ಯತೆ ಮೇರೆಗೆ ಈ ಕೆಲಸವನ್ನು ಮುಕ್ತಾಯ ಮಾಡಬೇಕು ಅನ್ನೋ ಆದೇಶವನ್ನು ನೀಡಲಾಗಿದೆ. ಇದೇ ನಿಟ್ಟಿನಲ್ಲಿ ಮುಂದೆ ಒಂದೊಂದೇ ಕೆಲಸಗಳು ಶುರುವಾಗುತ್ತವೆ. ದೇಶಕ್ಕೆ ಪೂರಕವಾಗಿರೋ ಯಾವುದೇ ಕೆಲಸ ಆದರೂ ವಿಪಕ್ಷಗಳು ವಿರೋಧ ಮಾಡೋದು ಇದ್ದದ್ದೇ. ಅದರಲ್ಲೂ ದೇಶದ ಪರವಾದ ಕೆಲಸಕ್ಕೆ ರಾಹುಲ್ ಅನ್ನೋ ಪಾಪಿ ಅಡ್ಡಗಾಲು ಹಾಕೋದನ್ನು ಚಾಳಿ ಮಾಡಿಕೊಂಡಿದ್ದಾರೆ. ಹಾಗಾಗಿ ಈ ಕೆಲಸಕ್ಕೂ ಅಡ್ಡಗಾಲು ಹಾಕೋದು ಕಟ್ಟಿಟ್ಟ ಬುತ್ತಿ ಅನ್ನೋದು ಗೊತ್ತೇ ಇದೆ. ನಮ್ಮ ಸುಪ್ರೀಂ ಕೋರ್ಟ್ ಇಂಥದ್ದಕ್ಕೆ ತಡೆಯನ್ನು ಕೊಟ್ಬಿಡುತ್ತೆ. ಹಾಗಾದರೆ ಈ ಜನಸಂಖ್ಯಾ ವಿಶ್ಲೇಷಣೆ ಅಥವಾ demography mission ಹೇಗಿರುತ್ತೆ, ಅದರ ಪರಿಣಾಮಗಳೇನು, ಇದಕ್ಕೆ ಎದುರಾಗೋ ಸವಾಲುಗಳೇನು, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಮ್ಮ ಭಾರತ ದೇಶ ಅದೆಷ್ಟು ವ್ಯವಸ್ಥಿತವಾಗಿ ಇದೆ ಅಂದರೆ ಇಲ್ಲಿ ಬಹಳಷ್ಟು ಸಮಸ್ಯೆಗಳ ಬಗ್ಗೆ ತುಂಬ ಜನರಿಗೆ ಗೊತ್ತಿರೋದೇ ಇಲ್ಲ. ಗಡಿ ರಾಜ್ಯದ ಸಮಸ್ಯೆಗಳು ದಕ್ಷಿಣ ಭಾರತದಲ್ಲಿ ಇರೋರಿಗೆ ಗೊತ್ತಿರಲ್ಲ. ವೈರಿ ರಾಷ್ಟ್ರಗಳಿಗೆ ಅಂಟಿಕೊಂಡು ಗಡಿಯನ್ನು ಹಂಚಿಕೊಂಡ ರಾಜ್ಯಗಳ ಕಷ್ಟಗಳು ಬೇರೆ ರಾಜ್ಯದವರಿಗೆ ಗೊತ್ತಿರಲ್ಲ. ಅದೇ ರೀತಿ ಪ್ರಾದೇಶಿಕವಾಗಿ ಮಾತ್ರ ಅಲ್ಲದೆ ಕೆಲ ಸಮಸ್ಯೆಗಳು ಅನುಭವಿಸಿದವರಿಗೆ ಮಾತ್ರ ಗೊತ್ತಿರುತ್ತೆ. ಅದೇ ರೀತಿಯಾಗಿ ಬಹಳಷ್ಟು ರಾಜ್ಯಗಳಲ್ಲಿ ಡೆಮೋಗ್ರಫಿ ಚೇಂಜ್ ಅಥವಾ ಜನಸಂಖ್ಯಾ ಶಾಸ್ತ್ರದ ಬದಲಾವಣೆ ಕೂಡ, ಅದರಿಂದ ನೋವನ್ನು ಅನುಭವಿಸೋರಿಗೆ ಮಾತ್ರ ಅದು ಗೊತ್ತಿರುತ್ತೆ ಅಲ್ಲಿ ಏನಾಗ್ತಾ ಇದೆ ಅಂತ. ಅದರಲ್ಲೂ ಅಕ್ರಮ ಬಾಂಗ್ಲಾ ವಲಸಿಗರು ಹೆಚ್ಚಾಗಿ ಯಾವ ರಾಜ್ಯಗಳಲ್ಲಿ ಇದ್ದಾರೋ ಅಲ್ಲಿನ ಜನರಿಗೆ ಮಾತ್ರ ಅದರಿಂದ ಆಗ್ತಾ ಇರೋ ತೊಂದರೆಗಳು, ಸಂಕಷ್ಟಗಳು ಗೊತ್ತಾಗ್ತಾ ಇರುತ್ತವೆ. ಆದರೆ ಏನು ಮಾಡೋದು, ಇದು ಕೇವಲ ಒಂದೆರಡು ರಾಜ್ಯಗಳ ಸಮಸ್ಯೆ ಆಗದೆ ಹಂತ ಹಂತವಾಗಿ ಬಹುತೇಕ ರಾಜ್ಯಗಳನ್ನು ಆವರಿಸಿಕೊಂಡಿದೆ. ಇದಕ್ಕೆಲ್ಲ ಒಂದು ಅಂತ್ಯವನ್ನು ಕಾಣಿಸಲೇಬೇಕು. ಅದನ್ನು ನಮ್ಮ ಜನರು ಕೂಡ ಆಗಾಗ ಮಾತನಾಡ್ತಾ ಇರ್ತಾರೆ. ಇದನ್ನೆಲ್ಲ ಕೇಳಿದ ಮೇಲೆ ಮೋದಿ ಮತ್ತು ಅಮಿತ್ ಶಾ ಇದರ ಕುರಿತು ಕ್ರಮ ತೆಗೆದುಕೊಳ್ಳೋ ಸುಳಿವನ್ನು ಕೊಟ್ಟಿದ್ರು. ಈಗ ಅಧಿಕೃತವಾಗಿ ಭಾರತ ಸರ್ಕಾರದಿಂದ ಕೆಲಸಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ ಅದೆಷ್ಟೋ ಜನರಿಗೆ ಜನಸಂಖ್ಯಾ ಶಾಸ್ತ್ರದ ಬದಲಾವಣೆ ಅಂದರೆ ಏನು ಅನ್ನೋದೇ ಗೊತ್ತಿಲ್ಲ, ಅಥವಾ ಗೊತ್ತಿದ್ರೂ ಅದರ ಬಗ್ಗೆ ತಲೆಯನ್ನು ಕೆಡಿಸಿಕೊಳ್ಳಲ್ಲ. ಯಾವುದೇ ಒಂದು ನಿರ್ದಿಷ್ಟ ಜಾಗದಲ್ಲಿ ಇರೋ ಧರ್ಮಾಧಾರಿತ ಜನಸಂಖ್ಯೆ ಅಲ್ಲಿ ಕಾಲಕ್ರಮೇಣ ಆಗೋ ಅಜಗಜಾಂತರ ವ್ಯತ್ಯಾಸಗಳನ್ನು ಅಥವಾ ಬದಲಾವಣೆಯನ್ನು ಡೆಮೋಗ್ರಫಿಕಲ್ ಚೇಂಜ್ ಅಂತ ಕರೆಯಲಾಗತ್ತೆ. ಈಗ ಯಾವುದೋ ಒಂದು ಊರಲ್ಲಿ ಹಿಂದೂಗಳು 1950ರಲ್ಲಿ 60%, ಮುಸಲ್ಮಾನರು 20%, ಹಾಗೆಯೇ ಕ್ರೈಸ್ತರು 20% ಇದ್ದರು.
ಅದೇ 25 ವರ್ಷ ಬಿಟ್ಟು ನೋಡಿದರೆ ಹಿಂದೂಗಳು 50%, ಮುಸಲ್ಮಾನರು 30% ಮತ್ತು ಕ್ರೈಸ್ತರು 20% ಆಗಿ, ಅದೇ ಮತ್ತೆ 30 ವರ್ಷಗಳಲ್ಲಿ ಹಿಂದೂಗಳು 30%, ಮುಸಲ್ಮಾನರು 60%, ಹಾಗೆ ಕ್ರೈಸ್ತರು 10% ಆದರೆ ಇದನ್ನು ಡೆಮೋಗ್ರಫಿಕಲ್ ಚೇಂಜ್ ಅಥವಾ ಜನಸಂಖ್ಯಾ ಬದಲಾವಣೆ ಅಂತ ಕರಿತೀವಿ. ಇದು ಯಾಕೆ ಆಗುತ್ತೆ ಅಂತ ಸರಿಯಾಗಿ ನೋಡಿದರೆ ಅಕ್ರಮ ವಲಸಿಗರ ಎಂಟ್ರಿ ಅನ್ನೋದು ನಮಗೆ ನೋಡೋದಕ್ಕೆ ಸಿಗತ್ತೆ. ಇದರಿಂದ ಆಗ್ತಾ ಇರೋ ತೊಂದರೆಗಳು ಮತ್ತು ಪರಿಣಾಮಗಳನ್ನು ನೋಡ್ತಾ ಹೋದರೆ ಯಾಕೆ ಇದರ ಬಗ್ಗೆ ಗಂಭೀರವಾಗಿ ನಮ್ಮ ಸರ್ಕಾರ ಯೋಚನೆ ಮಾಡಬೇಕು ಅನ್ನೋದಕ್ಕೆ ನಮಗೆಲ್ಲ ಉತ್ತರಗಳು ಸಿಗುತ್ತವೆ. ಗೆಳೆಯರೇ, assam, ಪಶ್ಚಿಮ ಬಂಗಾಳ, ಉತ್ತರಾಖಂಡ್ ಸೇರಿ ಭಾರತದ ಉತ್ತರ ಮತ್ತು ಈಶಾನ್ಯ ರಾಜ್ಯಗಳಲ್ಲಿ ಅಕ್ರಮ ವಲಸಿಗರ ಸಮಸ್ಯೆ ತಲೆನೋವಾಗಿದೆ. ಅಕ್ರಮವಾಗಿ ಕರ್ಮಗಳನ್ನು ಹೊತ್ಕೊಂಡು ಬಂದ ಮೇಲೆ ನಕಲಿ ಕಾರ್ಡುಗಳನ್ನು ಪಡ್ಕೊಂಡು ಭಾರತದಲ್ಲೇ ಬೇರನ್ನು ಬಿಟ್ಟು ಬಿಡ್ತಾರೆ. ಅಲ್ಲಿ ಬಂದು ತಿಂದುಕೊಂಡು ಇದ್ದಾರಾ ಅಂದರೆ ಖಂಡಿತ ಇಲ್ಲ. ಅಲ್ಲಿರೋ ಮೂಲ ನಿವಾಸಿಗಳ ಮೂಲಕ್ಕೆ ಮೂಲ ವ್ಯಾಧಿಗಳ ಹಾಗೆ ಬಾಧಿಸೋಕೆ ಶುರು ಮಾಡ್ತಾರೆ. ಅದಾದ ಮೇಲೆ ಅಕ್ರಮ ವಲಸಿಗರೇ ಮೂಲ ನಿವಾಸಿಗಳ ಮೇಲೆ ದೌರ್ಜನ್ಯ ಮಾಡೋಕೆ ಶುರು ಮಾಡ್ತಾರೆ. ಭಾರತದ ಮೂಲ ನಿವಾಸಿಗಳಿಗೆ ಸಿಗಬೇಕಾದ ರೇಷನ್ನು, ಸರ್ಕಾರದ ಯೋಜನೆಗಳು ಎಲ್ಲವನ್ನ ಕಿತ್ತುಕೊಳ್ತಾ ಉದ್ಯೋಗಗಳನ್ನು ಕೂಡ ಕಿತ್ತುಕೊಳ್ತಾರೆ. ಇದರಿಂದ ಸಮಸ್ಯೆ ಆಗ್ತಾ ಇರೋದು ನಿಜವಾದ ಭಾರತೀಯರಿಗೆ. ಆದರೆ ಇದಕ್ಕಿಂತ ದೊಡ್ಡ ಸಮಸ್ಯೆ ಅಂದರೆ ಎಲ್ಲಿ ಈ ಅಕ್ರಮ ವಲಸಿಗರ ಜನಸಂಖ್ಯೆ ಹೆಚ್ಚಾಗ್ತಾ ಇದೆಯೋ ಅಲ್ಲೆಲ್ಲ ಮೂಲ ನಿವಾಸಿಗರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ಅದನ್ನು ಈಗಾಗಲೇ ಪಶ್ಚಿಮ ಬಂಗಾಳ, assam, ಕೆಲ ಗಡಿ ರಾಜ್ಯಗಳಲ್ಲಿ ನೋಡ್ತಾನೆ ಇರ್ತೀವಿ. ಜೊತೆಗೆ ಕೊಡಗು ಭಾಗದಲ್ಲೂ ಇದನ್ನು ಇತ್ತೀಚೆಗೆ ನೋಡ್ತಾ ಇದ್ದೀವಿ. ಭಾರತೀಯರು ಹುಟ್ಟಿದ ಊರುಗಳನ್ನೇ ಬಿಟ್ಟು ಹೋಗಿ ಅಂತ ಬೆದರಿಸ್ತಾ ಇರೋದು ಕೂಡ ನಮಗೆಲ್ಲ ಗೊತ್ತೇ ಇದೆ. ಅಂತಹ ವರದಿಗಳು ಪ್ರತಿನಿತ್ಯ ಬರ್ತಾನೆ ಇರುತ್ತವೆ. ಇದರ ಜೊತೆಗೆ ಕಳ್ಳತನ, ಕೊಲೆ, ಅತ್ಯಾಚಾರ, ರಾಬರಿ ಹೀಗೆ ಬಹುತೇಕ ಸಮಾಜಘಾತುಕ ಕೆಲಸಗಳನ್ನು ಮಾಡ್ತಾನೆ ಇರ್ತಾರೆ. ಹಾಗಾಗಿ ಇವರ ನಿರ್ಮೂಲನೆ ಆಗಲೇಬೇಕಾಗಿದೆ. ಭಾರತದಲ್ಲಿ ದೇಶಕ್ಕೆ ಒಳ್ಳೆಯದಾಗೋ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಅಷ್ಟೊಂದು ಸುಲಭ ಅಲ್ಲ. ಇದರ ಮಧ್ಯೆ ಕೂಡ ಮೋದಿ ಸರ್ಕಾರ demography mission ಮಾಡೋ ಸಂಕಲ್ಪವನ್ನು ಮಾಡಿದೆ. ಮೊದಲು ಈ ಕುರಿತ ಅಧ್ಯಯನವನ್ನು ಮಾಡಲಾಗತ್ತೆ. ಈಗಾಗಲೇ ರಚನೆಯಾಗಿರೋ ಕಮಿಟಿಗೆ ಕೊಟ್ಟಿರೋ ಮೊದಲ ಟಾಸ್ಕ್ ಅಂದರೆ ಭಾರತದ ಯಾವ ಭಾಗದಲ್ಲಿ ಜನಸಂಖ್ಯಾ ಬದಲಾವಣೆ ಆಗಿದೆ ಅನ್ನೋ ವರದಿಯನ್ನು ಸಿದ್ಧಪಡಿಸೋದು. ಒಂದು ಕಾಲದಲ್ಲಿ ಹಿಂದೂಗಳು ಬಹುಸಂಖ್ಯಾತರಾಗಿದ್ದು ಈಗ ಅಲ್ಪಸಂಖ್ಯಾತರ ಸಂಖ್ಯೆ ದೊಡ್ಡದಾಗಿ ಬದಲಾವಣೆ ಆಗಿರೋ ಮತ್ತು ಆಗ್ತಾ ಇರೋ ಪ್ರದೇಶಗಳನ್ನು ಪಟ್ಟಿಯನ್ನು ಮಾಡಲಾಗತ್ತೆ. ಈ ಬದಲಾವಣೆಗೆ ಕಾರಣಗಳೇನು ಅನ್ನೋ ಪಟ್ಟಿ ಸಿದ್ಧವಾಗತ್ತೆ. ನಂತರ ಅಲ್ಲಿ ಸಂಖ್ಯೆಯನ್ನು ಹೆಚ್ಚಿಸಿಕೊಂಡವರು ನಿಜವಾದ ಭಾರತೀಯರ ಅಥವಾ ಬೇರೆ ದೇಶದಿಂದ ಬಂದ ವಲಸಿಗರ ಅನ್ನೋದನ್ನು ಪತ್ತೆ ಮಾಡಲಾಗತ್ತೆ. ಅಕ್ರಮವಾಗಿ ಭಾರತಕ್ಕೆ ಬಂದು ನೆಲೆಸಿದವರನ್ನು ಪತ್ತೆ ಮಾಡೋಕೆ ಈಗಾಗಲೇ ಬಹಳಷ್ಟು ಕ್ರಮಗಳು ನಮ್ಮ ದೇಶದಲ್ಲಿ ಇವೆ. ಅವುಗಳಲ್ಲಿ CAA ಮತ್ತು NRC ಕೂಡ ಇವೆ. ಇದೇ ಪ್ರಕ್ರಿಯೆಗಳನ್ನು ನಡೆಸಿ ಆಯಾ ಪ್ರದೇಶಗಳಲ್ಲಿ ನೆಲೆಸಿರೋ ಜನಸಂಖ್ಯೆ ಹೆಚ್ಚಿಸಿಕೊಂಡವರ ವಿಚಾರಣೆಗಳು ನಡೆಯುತ್ತವೆ. ಇನ್ನು ಇಲ್ಲೇ ಹುಟ್ಟಿ ಬೆಳೆದಿದ್ರೆ ಅದೆಷ್ಟು ವರ್ಷಗಳಿಂದ ಇಲ್ಲೇ ನೆಲೆಸಿದ್ದಾರೆ, ಕಾನೂನು ಬದ್ಧವಾಗಿ ನೆಲೆಸಿದ್ದಾರಾ ಅಥವಾ ಅಕ್ರಮವಾಗಿ ಇದ್ದಾರಾ ಅನ್ನೋ ಪರಿಶೀಲನೆ ನಡೆಯುತ್ತೆ. ಇದರಲ್ಲಿ ಒಂದಷ್ಟು ಜನರನ್ನು ಪತ್ತೆ ಹಚ್ಚಲಾಗತ್ತೆ. ಆದರೆ ಈ ಕೆಲಸ ಅಷ್ಟೊಂದು ಸುಲಭ ಅಲ್ಲ.
ಯಾಕಂದರೆ ಹಾಗೆ ಅಕ್ರಮವಾಗಿ ಬಂದವರ ಹತ್ರ ಕೂಡ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಎಲ್ಲವೂ ಇರುತ್ತವೆ. ಹಾಗಾಗಿ ಇಂತಹ ಕೆಲಸಗಳಿಗೆ ತುಂಬ ಸಮಯ ಬೇಕಾಗತ್ತೆ. ಆದರೆ ಮಿಷನ್ ಡೆಮೋಗ್ರಫಿ ಅಡಿಯಲ್ಲಿ ಹೊಸ ನಿಯಮಗಳನ್ನು ರೂಪಿಸೋಕೆ ಸರ್ಕಾರ ನಿಂತಿದೆಯಾ ಅನ್ನೋದನ್ನು ಕಾದು ನೋಡಬೇಕು. ಇನ್ನು ಒಂದು ಮಾರ್ಗ ಅಂದರೆ ವಲಸೆ ಮತ್ತು ವಿದೇಶಿ ಕಾನೂನು. ಇದನ್ನು ಈಗಾಗಲೇ ಕಳೆದ ಅಧಿವೇಶನದಲ್ಲೇ ತಿದ್ದುಪಡಿ ಮಾಡಿ ಅಂಗೀಕಾರ ಆಗಿದೆ. ಇದರಲ್ಲಿ ಯಾವುದೇ ಕಾರಣಕ್ಕೆ ಆದರೂ ವಲಸೆ ಬಂದವರನ್ನು ಪರಿಶೀಲನೆ ನಡೆಸಲಾಗತ್ತೆ. ಮೆಡಿಕಲ್ ಅಂತ ಕೆಲವರು, ಎಜುಕೇಷನ್ ಅಂತ ಇನ್ನೂ ಕೆಲವರು ಬಂದು ವೀಸಾ ಅವಧಿ ಮುಗಿದ್ರು ಭಾರತದಲ್ಲೇ ಗೂಟ ಹೊಡೆದುಕೊಂಡು ಕೂತ್ಕೊಂಡಿರ್ತಾರೆ. ಅಂಥವರು ಕಾನೂನುಬದ್ಧವಾಗಿ ಇದ್ದಾರಾ ಅಥವಾ ಅಕ್ರಮವಾಗಿ ಉಳಿದುಕೊಂಡಿದ್ದಾರಾ ಅನ್ನೋದು ಗೊತ್ತಾಗತ್ತೆ. ಇನ್ನು ಹೊಸದಾಗಿ ಭಾರತಕ್ಕೆ ಬಂದವರು ಯಾವುದೇ ಲಾಡ್ಜು, ಆಸ್ಪತ್ರೆ, ಹೋಟೆಲ್ಗಳಲ್ಲಿ ಉಳಿದುಕೊಂಡಿದ್ದರೆ ಅವರನ್ನು ದಾಖಲು ಮಾಡಿದ ತಕ್ಷಣ ಸರ್ಕಾರಕ್ಕೆ ಮಾಹಿತಿಯನ್ನು ಕೊಡಬೇಕು ಅನ್ನೋ ಆದೇಶ ಇದ್ದೇ ಇದೆ. ಇದರಿಂದ ಹೊಸದಾಗಿ ಬಂದವರನ್ನು ಸುಲಭವಾಗಿ ಮಾನಿಟರ್ ಮಾಡಲಾಗ್ತಾ ಇದೆ. ಈ ಮೊದಲು ವಲಸೆ ಬಂದವರನ್ನು ಅಧಿಕಾರಿಗಳು ವಿಚಾರಣೆ ನಡೆಸೋಕೆ ಬಹಳಷ್ಟು ಅಡ್ಡಿ ಆತಂಕಗಳು ಇದ್ವು. ಅದರಲ್ಲೂ ಆಯಾ ರಾಜ್ಯ ಸರ್ಕಾರಗಳ ಅನುಮತಿ ಕೂಡ ಬೇಕಾಗಿತ್ತು. ಆದರೆ ಈಗ ಆ ಅಡೆತಡೆಗಳು ಇಲ್ಲ. ಕೇಂದ್ರ ಸರ್ಕಾರ ಅದಕ್ಕೆಲ್ಲ ಬ್ರೇಕ್ ಹಾಕಿದೆ. ಜೊತೆಗೆ ಅಧಿಕಾರಿಗಳಿಗೆ ವಿಚಾರಣೆ ಮಾಡೋದನ್ನು ಸುಲಭ ಮಾಡಿಕೊಟ್ಟಿದೆ. ಇದರ ಮೂಲಕ ಅಕ್ರಮ ನಿವಾಸಿಗಳನ್ನು ಪತ್ತೆ ಮಾಡೋದು ಸುಲಭ ಆಗಿದೆ. ಇನ್ನೂ ಒಂದು ಪ್ರಕ್ರಿಯೆ ಅಂದರೆ ಈಗಾಗಲೇ ಕಳೆದ ಒಂದು ತಿಂಗಳಲ್ಲಿ ದೊಡ್ಡದಾಗಿ ಸದ್ದನ್ನು ಮಾಡ್ತಾ ಇರೋ ಮತದಾರರ ಪಟ್ಟಿಯ ಪರಿಷ್ಕರಣೆ. ಇಲ್ಲಿ ಕೇವಲ ಮತದಾರರ ಪಟ್ಟಿ ಮಾತ್ರ ಶುದ್ಧೀಕರಣ ಆಗ್ತಾ ಇಲ್ಲ, ಬದಲಾಗಿ ದೇಶದ ಶುದ್ಧೀಕರಣ ಕೂಡ ಆಗ್ತಾ ಇದೆ. ಈಗ ಈ ಪ್ರಕ್ರಿಯೆಗಳಿಗೆ ಬಹಳಷ್ಟು ಸವಾಲುಗಳಿವೆ. ಅದರಲ್ಲಿ ಮೊದಲನೆಯದ್ದು ಅಂದರೆ ವಿಪಕ್ಷಗಳು. ಈಗಾಗಲೇ SIR ಪ್ರಕ್ರಿಯೆಗೆ ಎಷ್ಟೊಂದು ವಿರೋಧಗಳು ಬರ್ತಾ ಇದೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. SIR ಅದೆಷ್ಟೇ ಪಾರದರ್ಶಕವಾಗಿದ್ದರೂ ಅದು ಸರಿ ಇಲ್ಲ ಅನ್ನೋದನ್ನು ತೋರಿಸೋಕೆ ವೋಟ್ ಚೋರಿ ಅನ್ನೋ ಆರೋಪವನ್ನು ಮಾಡ್ತಾ ಇದ್ದಾರೆ. ಈ ಆರೋಪಗಳಲ್ಲಿ ಒಂದೇ ಒಂದು ಸಾಕ್ಷಿಗಳನ್ನು ಕೊಡೋಕೆ ಆಗ್ತಾ ಇಲ್ಲ, ಅದನ್ನು ಸಾಬೀತು ಮಾಡೋದಕ್ಕೆ ಆಗಿಲ್ಲ ಅನ್ನೋದೇ ವಾಸ್ತವ. ಆದರೂ ಈ ಆರೋಪವನ್ನು, ಅಜೆಂಡಾವನ್ನು ಇನ್ನೂ ಕಾಂಗ್ರೆಸ್ ನಿಲ್ಲಿಸಿಲ್ಲ. ಅದರಲ್ಲೂ ಕರ್ನಾಟಕದಲ್ಲಿ ವೋಟ್ ಚೋರಿಯಾಗಿದೆ ಅಂತ rahul gandhi ಹೇಳಿದ ಮೇಲೆ, ಅದು ಕೂಡ ಕಾಂಗ್ರೆಸ್ ಶಾಸಕರು ಗೆದ್ದ ಕ್ಷೇತ್ರಗಳಲ್ಲೇ ವೋಟ್ ಚೋರಿ ಆಗಿದೆ ಅನ್ನೋ ಆರೋಪ ಮಾಡಿದ ಮೇಲೆ ಕರ್ನಾಟಕ ಸರ್ಕಾರ ಅದಕ್ಕೂ SIT ರಚನೆ ಮಾಡ್ತೀವಿ ಅಂತ ನಿನ್ನೆ ಹೇಳ್ತಾ ಇದೆ. ವೋಟ್ ಚೋರಿ ಕುರಿತು ತನಿಖೆ ಮಾಡಿಸ್ತೀವಿ ಅಂತಿದೆ. ಆದರೂ ಇದನ್ನು ಇಲ್ಲಿಯವರೆಗೂ ಮಾಡದ ಸಿದ್ದು ಸರ್ಕಾರ ಅದೇಗೆ rahul gandhi ಬಂದು ಮಾತನಾಡಿದ ನಂತರ ಅದನ್ನು ತನಿಖೆ ಮಾಡೋದಕ್ಕೆ SIT ಮಾಡ್ತೀವಿ ಅಂದರೆ ಇದನ್ನು ಏನಂತ ಹೇಳಬೇಕು ಗೊತ್ತಿಲ್ಲ. ಅಲ್ಲಿಗೆ ಇಲ್ಲಿ ಯಾವುದೇ ಆರೋಪಗಳನ್ನು ಸಾಬೀತು ಮಾಡೋದು ಅವರ ಉದ್ದೇಶ ಅಲ್ಲ. ಕೇವಲ ಜನರಲ್ಲಿ ಗೊಂದಲಗಳನ್ನು ಸೃಷ್ಟಿ ಮಾಡೋದು. ಯಾವುದಾದ್ರೂ ಒಂದು ಆರೋಪವನ್ನು ಮಾಡಿ ಅದನ್ನೇ ಪದೇ ಪದೇ ಹೇಳ್ತಾ ಇದ್ದರೆ ಒಂದಷ್ಟು ಜನರು ಅದನ್ನು ನಂಬಿಬಿಡ್ತಾರೆ. ಅದರಿಂದ ಗಲಭೆಗಳು, ಗೊಂದಲಗಳು ಶುರುವಾಗುತ್ತವೆ. ಅಪ್ಪಿತಪ್ಪಿ ಜನರು ಇದನ್ನು ನಂಬಿ ಹೋರಾಟ ಮಾಡೋಕ್ಕೆ ನಿಂತರೆ ನೇಪಾಳ ಮತ್ತು ಬಾಂಗ್ಲಾದೇಶದ ರೀತಿಯ ಗಲಭೆಗಳನ್ನು ಮಾಡಿಸೋ ಉದ್ದೇಶ ಅನ್ನೋದು ಈ ಅಜೆಂಡಾ ತಿಳಿದುಕೊಂಡವರಿಗೆ ಗೊತ್ತಾಗತ್ತೆ. ಆದರೆ ಕಳೆದ 5-6 ವರ್ಷಗಳಿಂದ ಸರಿಯಾಗಿ ನೋಡಿದರೆ ಭಾರತದಲ್ಲಿ ಗಲಭೆಗಳು, ನಕಲಿ ಹೋರಾಟಗಳು, ಪ್ರತಿಭಟನೆಗಳು ಯಶಸ್ವಿ ಆಗಲೇ ಇಲ್ಲ.
ಹಾಗಾಗಿ ಇತ್ತೀಚೆಗೆ ನಮ್ಮ ಜನರನ್ನು ಅಡ್ಡದಾರಿಗೆಳೆದು ಹೋರಾಟ ಮಾಡಿಸೋದು ಕಷ್ಟ ಅನ್ನೋದು ಗೊತ್ತೇ ಇದೆ. ಇದನ್ನು ಬಿಟ್ಟರೆ ನಮ್ಮ ದೇಶದಲ್ಲಿ ಅತಿ ದೊಡ್ಡ ಸವಾಲು ಅಂದರೆ ಅದು ನಮ್ಮ ದೇಶದ ಸುಪ್ರೀಂ ಕೋರ್ಟ್. ಕಳೆದ ಒಂದಷ್ಟು ದಿನಗಳಿಂದ ಸುಪ್ರೀಂ ಕೋರ್ಟಿಂದ ಬರ್ತಾ ಇರೋ ಬಹಳಷ್ಟು ತೀರ್ಪುಗಳು ಅದೆಷ್ಟು ನ್ಯಾಯಯುತವಾಗಿವೆ ಅನ್ನೋದನ್ನು ಜನರು ಕೂಡ ನೋಡ್ತಾ ಇದ್ದಾರೆ. ಅದು ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳನ್ನು ಹುಟ್ಟು ಹಾಕಿದೆ. ಅದರಲ್ಲೂ ಸಂಸತ್ತಲ್ಲಿ ಪಾಸಾಗಿರೋ ಬಿಲ್ಲುಗಳಲ್ಲಿ ಪ್ರಮುಖವಾದ ಉದ್ದೇಶಗಳಿಗೆ ತಡೆಯನ್ನು ಕೊಟ್ಟಿರೋದು ದೊಡ್ಡ ಮಟ್ಟದಲ್ಲಿ ಚರ್ಚೆಗಳನ್ನು ಹುಟ್ಟು ಹಾಕ್ತಾ ಇದೆ. ಜೊತೆಗೆ ಇದೇನು ಮಾಡ್ತಾ ಇದೆ ಸುಪ್ರೀಂ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಅದರಲ್ಲೂ ನ್ಯಾಯಾಧೀಶರ ಮನಸ್ಥಿತಿ ಹೇಗಿರುತ್ತೆ ಅನ್ನೋದು 3 ದಿನಗಳ ಹಿಂದೆ ಕೂಡ ಗೊತ್ತಾಗಿದೆ. ಈಗ demography mission ನಡೆಯುವಾಗ ಸುಪ್ರೀಂ ಕೋರ್ಟಿಗೆ ಯಾರಾದರೂ ಮನವಿಯನ್ನು ಸಲ್ಲಿಸಿದರೆ ಈ ಪ್ರಕ್ರಿಯೆಗಳನ್ನು ನಡೆಸೋಕೆ ಸುಪ್ರೀಂ ಕೋರ್ಟ್ ತಡೆಯನ್ನು ಕೊಡಬಹುದು ಅಂತ ಈಗಾಗಲೇ ಹೇಳಲಾಗ್ತಾ ಇದೆ. ಇಲ್ಲಿ ದೇಶದ ಭದ್ರತೆಯ ದೃಷ್ಟಿಯಿಂದ ಯಾವುದೇ ತಡೆಯನ್ನು ಕೊಡೋಕೆ ಆಗಲ್ಲ, ಅದಕ್ಕೆ ಕಾರಣಗಳು ಇರಲ್ಲ. ಆದರೆ ಇಲ್ಲಿ ಮಾನವೀಯತೆ, ಮಾನವ ಹಕ್ಕುಗಳು ಇದನ್ನೆಲ್ಲ ಮಾತನಾಡಿ ಇದನ್ನೇ ನೆಪ ಮಾಡಿಕೊಂಡು ಸುಪ್ರೀಂ ಕೋರ್ಟ್ ತಡೆಯನ್ನು ನೀಡಬಹುದು. ಅಂತಹ ತೀರ್ಪುಗಳು ಈಗಾಗಲೇ ನಮ್ಮ ಸುಪ್ರೀಂ ಕೋರ್ಟ್ಗಳಿಂದ ಆಗಾಗ ಬರೋದನ್ನು ಎಲ್ಲರೂ ನೋಡಿದ್ದೀವಿ. ಈಗ ಮುಂದೆ ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಅದೇನೇ ಆದರೂ ಮೋದಿ ಸರ್ಕಾರ ಮಾಡೋಕ್ಕೆ ಹೊರಟಿರೋ demography mission ಆಗದೆ ಭಾರತದ ಉಳಿಗಾಲವಿಲ್ಲ ಅನ್ನೋದು ವಾಸ್ತವ. ಇದು ಗೆಳೆಯರೇ, ಜನಸಂಖ್ಯಾ ಬದಲಾವಣೆಯ ಬಗ್ಗೆ ಮೋದಿ ಸರ್ಕಾರ ತೆಗೆದುಕೊಂಡಿರೋ ನಿರ್ಧಾರ ಮತ್ತು ಅದಕ್ಕೆ ತೊಡಕು ಮಾಡೋಕ್ಕೆ ದೇಶದ ಒಳಗೆ ಇರೋ ವ್ಯವಸ್ಥೆಗಳ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.